ಜಗತ್ತಿನ ಟಾಪ್ 50 ಡೈರೆಕ್ಟರ್ಸಲ್ಲಿ ನಮ್ಮ ಉಪ್ಪಿ ಸರ್ ಒಬ್ರು. ಆ ಪೊಸಿಷನ್ಗೆ ಬರೋಕೆ ಅವ್ರು ಪಟ್ಟಂಥ ಶ್ರಮ, ಅವರು ನಡೆದು ಬಂದ ದಾರಿ, ಜೊತೆಗೆ ಅವ್ರ ಪ್ರತಿಭೆಗೆ ಜಗತ್ತೇ ಅವರನ್ನ ಬುದ್ಧಿವಂತ ನಿರ್ದೇಶಕ ಅಂತಾರೆ ಅಂದ್ರೆ ಸುಮ್ಮನೆನಾ? ತನ್ನ ಹಣೆ ಬರನ ತಾನೇ ಬರೆದುಕೊಂಡ ಸಾಧಕ. ಲೈಫಲ್ಲಿ ಪ್ರತಿಯೊಬ್ಬರಿಗೂ ಆ ಸ್ಟ್ರಗಲ್ ಅನ್ನೋದು ಇರಬೇಕು. ಸಾಯೋವರೆಗೂ ಹೋರಾಡ್ತೀನಿ ಅನ್ನೋ ಮನೋಭಾವ ಇರಬೇಕು. ಅದೇ ನಮ್ಮ ಲೈಫ್ನ ಎಳ್ಕೊಂಡೋಗುತ್ತೆ ಅನ್ನೋದು ಉಪ್ಪಿ ಸರ್ ಅಭಿಪ್ರಾಯ. ಯಾವುದೇ ಸಿನಿಮಾ BACKGROUND ಇಲ್ಲದೆ ಅವ್ರ ಸಿನಿಮಾ ಕೆರಿಯರ್ ಝೀರೋಯಿಂದ ಸ್ಟಾರ್ಟ್ ಮಾಡಿ ರಿಯಲ್ ಸ್ಟಾರ್ ಆದ ಉಪ್ಪಿ ಸರ್ ಕತೆಗೆ ಸ್ವಾಗತ. ನಮಸ್ಕಾರ ಸ್ನೇಹಿತರೆ, ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಉಪ್ಪಿ ಸರ್ 1968ರಲ್ಲಿ ಜನಿಸ್ತಾರೆ. ಬಸವನಗುಡಿಯ APS ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿರುವಾಗ ಬಡತನದ ಜೊತೆಗೆ ನಿರ್ದೇಶಕನಾಗಬೇಕೆಂಬ ಕನಸಿನಿಂದ ಖ್ಯಾತ ನಿರ್ದೇಶಕರಾದ ಕಾಶಿನಾಥ್ ಸರ್ ಬಳಿ ಸಹಾಯಕ ನಿರ್ದೇಶಕನಾಗಿ ಸೇರ್ಕೋತಾರೆ. ಪ್ರತಿಭೆನ ಗುರುತಿಸೋ ಗುರುಗಳು ಸಿಕ್ಕಾಗ ಎಷ್ಟೋ ಪ್ರತಿಭೆಗಳಿಗೆ ನಾವು ಸಾಧನೆ ಮಾಡ್ತೀವಿ ಅನ್ನೋ ಛಲ ಮತ್ತೆ ಧೈರ್ಯ ಬರುತ್ತೆ. ಆ ಕೆಲಸನ ಕಾಶಿನಾಥ್ ಸರ್ ಮಾಡ್ತಾರೆ. ಉಪ್ಪಿ ಸರ್ ಮೊದಲಿಗೆ ಕಾಶಿನಾಥ್ ಸರ್ ಸಿನಿಮಾಗಳಿಗೆ ಡೈಲಾಗ್ ಮತ್ತೆ ಸಾಹಿತ್ಯ ಬರಿತಾ ಇರ್ತಾರೆ. ಜೊತೆಗೆ ಅನಂತನ ಅವತಾರ, ಅಜಗಜಾಂತರ ಸಿನಿಮಾಗಳಲ್ಲಿ ಮೊದಲ ಬಾರಿಗೆ ತೆರೆ ಮೇಲೆ ಕಾಣಿಸ್ಕೋತಾರೆ. ಈಗಿರ್ಬೇಕಾದ್ರೆ 1992ರಲ್ಲಿ ತರ್ಲೆ ನನ್ ಮಗ ಚಿತ್ರದ ಮೂಲಕ ಸ್ವತಂತ್ರ ನಿರ್ದೇಶಕರಾಗ್ತಾರೆ. ಅನೇಕ ಸಮಸ್ಯೆಗಳ ನಡುವೆ ಸಿನಿಮಾನ ಪೂರ್ಣಗೊಳಿಸ್ತಾರೆ. ಮುಂದೆ 1993ರಲ್ಲಿ ಉಶ್ ಎಂಬ ಹಾರರ್ ಸಿನಿಮಾನ ಡೈರೆಕ್ಷನ್ ಮಾಡ್ತಾರೆ. ಈ ಸಿನಿಮಾದಿಂದ ಉಪ್ಪಿ ಸರ್ ಆಡಿಯನ್ಸ್ ತಲೆಗೆ ಕೆಲಸ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ಸಿನಿಮಾ ಉಪ್ಪಿ ಸರ್ಗೆ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಹೆಸರು ತಂದುಕೊಡುತ್ತೆ. ಇದರಿಂದ ಮುಂದೆ 1995ರಲ್ಲಿ ಓಂ ಅನ್ನೋ ಸಿನಿಮಾನ ಡೈರೆಕ್ಷನ್ ಮಾಡ್ತಾರೆ. ಈ ಸಿನಿಮಾ ಇಡೀ ಭಾರತ ಚಿತ್ರರಂಗದಲ್ಲಿ ಹೊಸ ಸಂಚಲನ ಸೃಷ್ಟಿಯಾಗುತ್ತೆ. ಉಪ್ಪಿ ಸರ್ ತರ್ಲೆ ನನ್ ಮಗ, ಉಶ್ ಎಂಬ ಸಿನಿಮಾಗಳ ಒಂದೊಂದೇ ಮೆಟ್ಟಿಲು ಮಾಡಿಕೊಂಡು ಓಂ ಅನ್ನೋ ಒಂದು ದೊಡ್ಡ ಗೋಪುರವನ್ನೇ ಮಾಡ್ತಾರೆ. ಈ ಮೂರು ಸಿನಿಮಾಗಳ ನೋಡಿದ್ರೆ ಮೂರು ವಿಭಿನ್ನವಾದ ಸಿನಿಮಾಗಳ ಒಬ್ಬ ನಿರ್ದೇಶಕ ಹೇಗೆ ಮಾಡೋಕ್ ಸಾಧ್ಯ ಅಂತ ಅನ್ಸುತ್ತೆ. ಎಷ್ಟೋ ಕಲಾವಿದರಿಗೆ ಮತ್ತೆ ನಿರ್ದೇಶಕರಿಗೆ ನಿಮಗೆ ಸಿನಿಮಾ ರಂಗಕ್ಕೆ ಬರೋಕೆ ಸ್ಫೂರ್ತಿ ಯಾರು ಅಂತ ಕೇಳಿದ್ರೆ ಉಪ್ಪಿ ಸರ್ ಅಂತ ಹೇಳ್ತಾರೆ. ಮುಂದೆ ಆಪರೇಷನ್ ಅಂತ, ಸ್ವಸ್ತಿಕ್ ಚಿತ್ರಗಳ ಡೈರೆಕ್ಷನ್ ಮಾಡ್ತಾರೆ. ಈಗಿರ್ಬೇಕಾದ್ರೆ 1998ರಲ್ಲಿ ಎ ಸಿನಿಮಾದ ಮೂಲಕ ನಾಯಕ ನಟನಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಜೊತೆಗೆ ಸಿನಿಮಾದ ಪ್ಯಾಟ್ರನ್ನೇ ಚೇಂಜ್ ಮಾಡಿಬಿಡ್ತಾರೆ. ಆಡಿಯನ್ಸ್ನ ಅವ್ರ ಸಿನಿಮಾಗಳ ಮೂಲಕ ಅಪ್ಡೇಟ್ ಮಾಡ್ತಾರೆ. ಇದಾದ್ಮೇಲೆ ಉಪೇಂದ್ರ ಸಿನಿಮಾ ಬರುತ್ತೆ. ಅಷ್ಟರಲ್ಲಿ audience Uppi sir thought process ಮತ್ತೆ ಮೂವಿ ಮೇಕಿಂಗ್ ಸ್ಟೈಲ್ಗೆ ಕನೆಕ್ಟ್ ಆಗ್ಬಿಟ್ಟಿರ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಉಪ್ಪಿ ಸರ್ ಏನೋ ಒಂದು ಹೇಳಿದ್ರೆ ಅದನ್ನ ಡಿಕೋಡ್ ಮಾಡೋ ಅಂತ ಹಂತಕ್ಕೆ ಆಡಿಯನ್ಸ್ ತಲುಪ್ತಾರೆ. ಎ ಮತ್ತು ಉಪೇಂದ್ರ ಸಿನಿಮಾ ಕನ್ನಡ ಮಾತ್ರವಲ್ಲದೆ ಎಲ್ಲಾ ಭಾಷೆಯ ಆಡಿಯನ್ಸ್ ಈ ಸಿನಿಮಾಗಳಿಗೆ ಫಿದಾ ಆಗ್ತಾರೆ. ಈಗಿರ್ಬೇಕಾದ್ರೆ ಉಪ್ಪಿ ಸರ್ 10 ವರ್ಷಗಳ ಕಾಲ ಡೈರೆಕ್ಷನ್ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಆ ಸಮಯದಲ್ಲಿ ಉಪ್ಪಿ ಸರ್ನ 10 ವರ್ಷ ಬ್ಯಾನ್ ಮಾಡಿದ್ದಾರೆ ಅನ್ನೋ ರೂಮರ್ ಸ್ಟಾರ್ಟ್ ಆಗುತ್ತೆ. ಆದರೆ ಉಪ್ಪಿ ಸರ್ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನನಗೆ ಒಂದು ಬ್ರೇಕ್ ಬೇಕಿತ್ತು, ಆದ್ರಿಂದ ನಾನು ಡೈರೆಕ್ಷನ್ ಮಾಡಲಿಲ್ಲ ಅಷ್ಟೇ, ನನ್ನ ಕತೆಗಳ ಇಟ್ಕೊಂಡು ಬೇರೆ ನಿರ್ದೇಶಕರ ಜೊತೆ ಸಿನಿಮಾ ಮಾಡ್ತಿದ್ದೆ ಅಂತ ಹೇಳ್ತಾರೆ. ಅದೇನೇ ಆದರೂ ಆ 10 ವರ್ಷ ಉಪ್ಪಿ ಸರ್ ಡೈರೆಕ್ಷನ್ನ ಮಿಸ್ ಮಾಡಿಕೊಂಡು ಅಂತ ಅನ್ಸುತ್ತೆ. ಆದರೆ ಅವ್ರ ಕೆಲವು ಸಿನಿಮಾಗಳ ಅಭಿನಯ ನಮಗೆ ಎಲ್ಲವನ್ನೂ ಮರೆಸುತ್ತೆ. Rakta Kanneeru, super star, H2O, Preetise, Anatharu ಇಂಥ ಸಿನಿಮಾಗಳಲ್ಲಿ ಅವರ ಅಭಿನಯ ಮಾತ್ರ ಎಕ್ಸ್ಟ್ರಾಡಿನರಿ. ಮುಂದೆ 2010ರಲ್ಲಿ ಸೂಪರ್ ಮತ್ತೆ 2015ರಲ್ಲಿ ಉಪ್ಪಿ 2 ಸಿನಿಮಾನ ಡೈರೆಕ್ಷನ್ ಮಾಡ್ತಾರೆ. 2018 ಮಾರ್ಚಲ್ಲಿ ಪ್ರಜಾಕೀಯ ಪಕ್ಷನ ಸ್ಟಾರ್ಟ್ ಮಾಡ್ತಾರೆ. ಉಪ್ಪಿ ಸರ್ಗೆ ನಮ್ಮ ದೇಶನ ಈ ಥರ ನೋಡಬೇಕು ಅನ್ನೋ ಒಂದು ವಿಷನ್ ಇದೆ, ಅದನ್ನ ಸಹಕಾರ ಮಾಡೋಕೆ ಅಂತ ಪಕ್ಷ ಕಟ್ತಾರೆ. ಸೂಪರ್ ಸಿನಿಮಾದಲ್ಲಿ ತೋರಿಸಿರೋ ಥರ ನಮ್ಮ ದೇಶನ ಮಾಡಬೇಕು ಅನ್ನೋದು ಉಪ್ಪಿ ಸರ್ ಕನಸು ಅಲ್ಲ, ಆ್ಯಕ್ಚುಲಿ ಅದು ನಮ್ಮೆಲ್ಲರ ಕನಸಾಗಬೇಕು, ಆಗ್ಲೇ ನಮ್ಮ ದೇಶ ಬದಲಾಗೋದು. ಮುಂದೆ 2024ರಲ್ಲಿ UI ಸಿನಿಮಾನ ಡೈರೆಕ್ಷನ್ ಮಾಡ್ತಾರೆ. ನನ್ನೊಳಗಿರುವ ನಾನುನ ಪ್ರತಿಯೊಬ್ಬರು ಹುಡುಕ್ಬೇಕು, ಜೊತೆಗೆ ನಮ್ಮನ್ನ ನಾವು ಫಸ್ಟ್ ಕ್ವಶನ್ ಮಾಡ್ಕೋಬೇಕು, ಆ ಕ್ವಶನ್ಗೆ ನಮ್ಮೊಳಗೇನೆ ಉತ್ತರ ಹುಡುಕ್ಬೇಕು ಅನ್ನೋದು Uppi sir thought. Uppi sir ಸಿನಿಮಾಗೆ ಕತೆನ ಎಲ್ಲೂ ಹುಡುಕಲ್ಲ, ನಮ್ಮೊಳಗಿನ ಕತೆನೇ ಸಿನಿಮಾ ಮಾಡ್ತಾರೆ. ಅದಕ್ಕೆ ಅವರು ವರ್ಲ್ಡ್ ಟಾಪ್ ಡೈರೆಕ್ಟರ್ಸಲ್ಲಿ ಒಬ್ರು. ನನ್ನ ಹತ್ರ ಏನೂ ಇಲ್ಲ ಅಂತ ಯೋಚಿಸ್ಬೇಡ, ಇರೋದ್ರಲ್ಲಿ ಏನ್ ಸಾಧಿಸ್ಬೋದು ಅಂತ ಯೋಚಿಸು. ಕಷ್ಟ ಪಡೋದ್ರಲ್ಲೂ ಒಂದು ಮಜಾ ಇದೆ, ಮುಂದೆ ಒಂದಿನ ಅದನ್ನ ನೀನು ಗರ್ವದಿಂದ ಹೇಳ್ಬೋದು. ಈ ಥರ ಎಷ್ಟೋ ಉಪ್ಪಿ ಸರ್ ಮಾತುಗಳು ಮತ್ತೆ ಅವರ ಸಿನಿಮಾಗಳು ನಮಗೆ ಸ್ಫೂರ್ತಿದಾಯಕವಾಗಿರುತ್ತೆ. ಇದಿಷ್ಟು ಉಪ್ಪಿ ಸರ್ ಸಿನಿಮಾ ಜೀವನ ಝೀರೋ ಇಂದ ರಿಯಲ್ ಸ್ಟಾರ್ ಆದ ಕತೆ. ಬುದ್ಧಿವಂತಿಕೆನೇ ಬಂಡವಾಳ ಮಾಡಿಕೊಂಡು ಸಾಧನೆ ಮಾಡಿದಂಥ ಉಪ್ಪಿ ಸರ್ ಅವರ ಕತೆ ಇದು. ಉಪ್ಪಿ ಸರ್ನ ಯಾವ ಸಿನಿಮಾ ನಿಮಗೆ ಇಷ್ಟ ಅಂತ ಕಮೆಂಟ್ ಮಾಡಿ. ಮುಂದೆ ಯಾವ ಕಲಾವಿದರ ವಿಡಿಯೋ ಮಾಡಬೇಕು ಅಂತಲೂ ಕಮೆಂಟ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವೀಕ್ಷಕರೇ, ನಗ್ಸೋ ಮನಸ್ಸುಗಳಿಂದ ಎಷ್ಟೋ ನೋವು ತುಂಬಿರುತ್ತೆ. ಆ ನೋವ ಮರೆತು ನಮ್ಮ ನಗ್ಸೋ ಕಲಾವಿದ ನಮ್ಮ ಸಾಧು ಕೋಕಿಲ ಸರ್. ಅವ್ರ ಮ್ಯಾನರಿಸಮ್ ಮತ್ತೆ ಅವ್ರು ಮಾಡುವಂಥ ಕಾಮಿಡಿ ಇದೆಲ್ಲ ನೋಡಿದ್ರೆ ನಕ್ಕು ನಕ್ಕು ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಅದೇ ರೀತಿ ಅವ್ರ ಬದುಕಲ್ಲಿ ಅನುಭವಿಸಿದ ಕಷ್ಟಗಳನ್ನು ಕೇಳಿದ್ರೆ ನಮ್ಮ ಕಣ್ಣಲ್ಲಿ ನೀರು ಬರೋದು ಸಹಜ. ಊಟ ಇಲ್ದಿದ್ದಾಗ ರೋಡಲ್ಲಿ ಬಿದ್ದಿರೋದು, ಮನೇಲಿ ಊಟ ಮಾಡಿ ಹೊರಗೆ ಹಾಕಿರೋದು, ಇದೆಲ್ಲ ತಿಂದು ಜೀವನ ಮಾಡಿದ್ದಾರೆ. ಎಷ್ಟೋ ಮ್ಯೂಸಿಷಿಯನ್ಗಳು ತಮ್ಮ ಮನೆಗೆ ಸೇರಿಸ್ತಾ ಇರಲಿಲ್ಲ ಆ ಸಮಯದಲ್ಲಿ. ಸಾಧು ಸರ್ ಇಡೀ ಕುಟುಂಬವೇ ಸಂಗೀತಕ್ಕೋಸ್ಕರ ತಮ್ಮ ಬದುಕನ್ನ ಮುಡಿಪಾಗಿಟ್ಟಿದ್ರು. ಸಾಧು ಸರ್ 1966ರಲ್ಲಿ ಜನಿಸ್ತಾರೆ. ಬಡತನದಿಂದ ಅವರು ವಿದ್ಯಾಭ್ಯಾಸನ ಅರ್ಧಕ್ಕೆ ನಿಲ್ಲಿಸೋ ಪರಿಸ್ಥಿತಿ ಬರುತ್ತೆ. ಹೊಟ್ಟೆಪಾಡಿಗಾಗಿ ಯಾವುದೋ ಕೆಲಸ ಮಾಡ್ತಾ ಇರ್ತಾರೆ. ಈಗಿರ್ಬೇಕಾದ್ರೆ ಕೆಲವರು ಮಾಡೋ ಅವಮಾನದಿಂದ ಸಾಧು ಸರ್ ಸಾಯ್ಬೇಕು ಅನ್ನೋ ಹಂತಕ್ಕೆ ಹೋಗ್ತಾರೆ. ಅದು 14ನೇ ವಯಸ್ಸಿನಲ್ಲಿ. ಆ ಟೈಮಲ್ಲಿ ಅವ್ರ ಹತ್ರ 20 ರೂಪಾಯಿ ಇರುತ್ತೆ. ಸರಿ, ಸಾಯೋಕ್ಕಿಂತ ಮುಂಚೆ ಒಂದು ಸಿನಿಮಾ ನೋಡೋಣ ಅಂತ ಅನ್ಕೋತಾರೆ. ಸ್ಟಿಚ್ ಇನ್ ಟೈಮ್ ಅನ್ನೋ ಒಂದು ಇಂಗ್ಲಿಷ್ ಸಿನಿಮಾ ನೋಡ್ತಾರೆ. ಆ ಸಿನಿಮಾ ಸಾಧು ಸರ್ ಲೈಫನ್ನೇ ಬದಲಾಯಿಸಿ ಬಿಡುತ್ತೆ. ಸಿನಿಮಾ ಪೂರ್ತಿ ನಕ್ಕು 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 ಸಾಧು ಸರ್ ತನ್ನ ನೋವೆಲ್ಲ ಮರೀತಾರೆ. ಆಗ ಸಾಧು ಸರ್ ಅನ್ಕೋತಾರೆ, ಬದುಕಲ್ಲಿ ನಾನು ಏನಾದರೂ ಸಾಧಿಸ್ಬೇಕು ಅಂತ. ಸರಿ, ನಾನೊಬ್ಬ ದೊಡ್ಡ ಮ್ಯೂಸಿಷಿಯನ್ ಆಗ್ಬೇಕು ಅಂತ ಸಾಧು ಸರ್ ಹೊರಡ್ತಾರೆ. ಸಾಧನೆ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೇಳ್ತಾರೆ ನೀನೊಬ್ಬ ನಾಲಾಯಕ. ಅದೇ ಸಾಧನೆ ಮಾಡಿದ್ಮೇಲೆ ಎಲ್ಲರೂ ಹೇಳ್ತಾರೆ ನೀನೊಬ್ಬ ಸಾಧಕ. ವೀಕ್ಷಕರೇ, ಝೀರೋ ಇಂದ ಸಾಧು ಮಹಾರಾಜ ಆದ ಕತೆ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಾಧು ಸರ್ ಒಬ್ರು ಸಂಗೀತ ನಿರ್ದೇಶಕ, ಹಾಡುಗಾರ, ಹಾಸ್ಯಗಾರ, ಸಿನಿಮಾ ನಿರ್ದೇಶಕ ಮತ್ತೆ ನಿರ್ಮಾಪಕ ಕೂಡ ಆಗಿದ್ದಾರೆ. ಒಬ್ಬ ಮಲ್ಟಿ ಟ್ಯಾಲೆಂಟೆಡ್ ಆಕ್ಟರ್ ಅಂತಾನೆ ಹೇಳ್ಬೋದು. 150 ಸಿನಿಮಾಗಳಿಗೆ ಮ್ಯೂಸಿಕ್, ಸುಮಾರು 450ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ, 10 ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಜೊತೆಗೆ 200 ನಾಟಕಗಳಿಗೆ ಮ್ಯೂಸಿಕ್ ಮಾಡಿದ್ದಾರೆ. C Ashwath sir, Raju Ananth Swamy sir, Hamsalekha sir, Rajan Nagendra sir ಅಂತ ಮಹಾನ್ ಸಂಗೀತ ನಿರ್ದೇಶಕರಿಗೆ 1500ಕ್ಕೂ ಹೆಚ್ಚು ಆಲ್ಬಮ್ಗಳಿಗೆ BGM ಮಾಡಿದ್ದಾರೆ ಸಾಧು ಸರ್. ಇಡೀ ದೇಶದಲ್ಲಿ ಅತ್ಯಂತ ವೇಗವಾಗಿ ಕೀಬೋರ್ಡ್ ನುಡಿಸೋದ್ರಲ್ಲಿ ಒಬ್ರು ಸಾಧು ಸರ್. ಆರ್ಕೆಸ್ಟ್ರಾದಲ್ಲಿ ಇರುವಂತ ಎಲ್ಲ ವಾದ್ಯಗಳನ್ನು ನುಡಿಸುತ್ತಾರೆ ಸಾಧು ಸರ್. ಈ ಎಲ್ಲ ಸಾಧನೆಗಳನ್ನು ಗುರುತಿಸಿ ಸಾಧು ಸರ್ಗೆ 2025ರಲ್ಲಿ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೊಡ್ತಾರೆ. ಒಂದು ಟೈಮಲ್ಲಿ ಊಟಕ್ಕೂ ಪರದಾಡ್ತಿದ್ದ ವ್ಯಕ್ತಿ ಡಾಕ್ಟರೇಟ್ ಪಡಿತಾರೆ ಅಂದ್ರೆ ಎಂತ ಸಾಧನೆ ನಮ್ಮ ಸಾಧು ಸರ್ದು. ಸಾಧು ಸರ್ ಮೊದಲಿಗೆ ಆರ್ಕೆಸ್ಟ್ರಾಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಜೊತೆಗೆ ಕೀಬೋರ್ಡ್ ಆರ್ಟಿಸ್ಟ್ ಆಗಿರ್ತಾರೆ. ಈಗಿರ್ಬೇಕಾದ್ರೆ ಮನೋಹರ್ ಅವರು ಉಪೇಂದ್ರ ಅವರಿಗೆ ಸಾಧು ಅವರ ಪರಿಚಯ ಮಾಡಿಸ್ತಾರೆ. ಆಗ ಉಪೇಂದ್ರ ಸರ್ ಸಾಧು ಸರ್ಗೆ ಹುಷ್ ಸಿನಿಮಾಗೆ ಮ್ಯೂಸಿಕ್ ಕಂಪೋಸ್ ಮಾಡೋಕೆ ಕೇಳ್ತಾರೆ. ಅಲ್ಲಿಂದ ಸಿನಿಮಾ ಜರ್ನಿ ಶುರುವಾಗುತ್ತೆ 1993ರಲ್ಲಿ. ಜೊತೆಗೆ ಆ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರದಲ್ಲಿ ಕಾಣಿಸ್ಕೋತಾರೆ ಸಾಧು ಸರ್. ಗ್ರೇಟ್ ಮ್ಯೂಸಿಷಿಯನ್ ಆಗ್ಬೇಕು ಅನ್ಕೊಂಡವರು ಒಬ್ಬ ಗ್ರೇಟ್ ಕಾಮಿಡಿಯನ್ ಆಗ್ತಾರೆ. ಓಂ ಮತ್ತೆ ಓಂ ಮಲ್ಲಿಗೆ ಸಿನಿಮಾ ಒಂದು ದೊಡ್ಡ ಹೆಸರು ತಂದು ಕೊಡುತ್ತೆ. ಆ ಮುಸ್ತಫಾ ಪಾತ್ರ ಅಭಿಮಾನಿಗಳಲ್ಲಿ ಈಗಲೂ ನಗು ತರಿಸುತ್ತೆ. ಅಲ್ಲಿಂದ ಅನೇಕ ಸಿನಿಮಾಗಳಲ್ಲಿ ಅಭಿನಯ ಮಾಡ್ತಾರೆ. ಜೊತೆಗೆ ಅವರದೇ ಆದ ಅಭಿಮಾನಿ ಬಳಗ ಸಂಪಾದಿಸ್ತಾರೆ. ಅದು ಯಾವ ಮಟ್ಟಕ್ಕೆ ಅಂದ್ರೆ ಸಾಧು ಸರಿಗೋಸ್ಕರನೇ ಸಿನಿಮಾ ನೋಡಕ್ ಹೋಗೋ ಮಟ್ಟಕ್ಕೆ. ಇದರ ನಡುವೆ ಸಾಧು ಸರ್ ಸಂಗೀತ ನಿರ್ದೇಶನದಲ್ಲಿ ತುಂಬಾ ಬ್ಯುಸಿಯಾಗಿರ್ತಾರೆ. ಒಂದು ಕಡೆ ಅಭಿನಯ, ಇನ್ನೊಂದು ಕಡೆ ಸಂಗೀತ. ಈಗಿರ್ಬೇಕಾದ್ರೆ 2003ರಲ್ಲಿ ಉಪೇಂದ್ರ ಸರ್ ಸಾಧು ಸರ್ಗೆ ರಕ್ತ ಕಣ್ಣೀರು ಸಿನಿಮಾನ ನಿರ್ದೇಶನ ಮಾಡೋಕೆ ಹೇಳ್ತಾರೆ. ಒಟ್ಟಿಗೆ ಸಾಧು ಸರ್ಗೆ ಸಂಗೀತ ನಿರ್ದೇಶಕನಾಗಿ, ಹಾಸ್ಯಗಾರನಾಗಿ, ಸಿನಿಮಾ ನಿರ್ದೇಶಕನಾಗಿ ಮೊದಲು ಅವಕಾಶ ಕೊಟ್ಟಿದ್ದು ಉಪೇಂದ್ರ ಸರ್. ಸಾಧು ಸರ್ ಅದಕ್ಕೆ ಹೇಳೋದು, ಉಪೇಂದ್ರ ಸರ್ ಇಲ್ಲದೆ ನಾನಿಲ್ಲ ಅಂತ. ಪ್ರತಿಭೆನ ಗುರುತಿಸೋ ಗುರು ಮತ್ತೆ ಸ್ನೇಹಿತ ಇದ್ರೆ ಇಂಥ ನೂರಾರು ಪ್ರತಿಭೆಗಳು ಬೆಳಕಿಗೆ ಬರುತ್ತೆ. ಜೊತೆಗೆ ಕನಸು ಕಾಣೋ ಸಾವಿರಾರು ಜನಕ್ಕೆ ಸ್ಫೂರ್ತಿಯಾಗುತ್ತೆ. ಸಾಧು ಸರ್ ಒಬ್ರು ಮಲ್ಟಿ ಟ್ಯಾಲೆಂಟೆಡ್ ಆಕ್ಟರ್ ಅಂದ್ರೆ ಸುಮ್ಮನೆನಾ? ಅವರ ಕಾಮಿಡಿಗೆ ಅಭಿಮಾನಿ ಆಗ್ಬೇಕಾ? ಎಲ್ಲ ಸಿನಿಮಾಗಳಲ್ಲಿ ಅವರ ಪಾತ್ರ ಮತ್ತೆ ಅಭಿನಯ ಸೂಪರ್. ಇನ್ನು ಅವರ ಸಂಗೀತಕ್ಕೆ ಅಭಿಮಾನಿ ಆಗ್ಬೇಕಾ? ಎಂತೆಂಥ ಸಿನಿಮಾಗಳಿಗೆ ಸಂಗೀತ ಮಾಡಿದ್ದಾರೆ. ಹುಷ್, ಕಾವ್ಯ, ಮೆಜೆಸ್ಟಿಕ್, H2O, ರಕ್ತ ಕಣ್ಣೀರು, ಇಂತಿ ನಿನ್ನ ಪ್ರೀತಿಯ ಇನ್ನೂ ಅನೇಕ ಸಿನಿಮಾಗಳ ಹಾಡು ನಮಗೆ ಸದಾ ಸಾಧು ಸರ್ ನೆನಪು ಮಾಡುತ್ತೆ. ಒಟ್ಟಿನಲ್ಲಿ ಅವರ ಹಾಸ್ಯ, ಸಂಗೀತ, ಹಾಡುಗಾರಿಕೆ, ಸಿನಿಮಾ ನಿರ್ದೇಶನ ಎಲ್ಲ ಕ್ಷೇತ್ರದಲ್ಲಿ ಅವರದೇ ಆದ ಛಾಪು ಮೂಡಿಸಿದ್ದಾರೆ ಸಾಧು ಸರ್. ಇನ್ನು ಅನೇಕ ಸಿನಿಮಾಗಳಲ್ಲಿ ಮ್ಯೂಸಿಕ್ ಮಾಡಲಿ, ಜೊತೆಗೆ ಸದಾ ನಮ್ಮನ್ನ ನಗಿಸ್ತಾ ಇರಲಿ. ವೀಕ್ಷಕರೇ, ಸಾಧು ಸರ್ ಅಭಿನಯದ ಯಾವ ಪಾತ್ರ ನಿಮಗೆ ಇಷ್ಟ ಮತ್ತೆ ಅವರ ಮ್ಯೂಸಿಕ್ ಮಾಡಿದಂಥ ಯಾವ ಸಾಂಗ್ ನಿಮ್ಮ ಫೇವ್ರೇಟ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ವೀಕ್ಷಕರೇ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಅಂತ ಅಭಿಮಾನಿಗಳ ಹೃದಯದಲ್ಲಿ ಚೆಲ್ಲಾಟವಾಡಿ, ಮುಂಗಾರು ಮಳೆಯಲ್ಲಿ ಹುಡುಗಾಟವಾಡಿ, ಚೆಲುವಿನ ಚಿತ್ತಾರ ಅಂಗಳದಲ್ಲಿ ಕೃಷ್ಣನಾಗಿ ಗಾಳಿಪಟ ಹಾರಿಸಿ ಗೋಲ್ಡನ್ ಸ್ಟಾರ್ ಆದ ಗಣೇಶ್ ಅವರು ಝೀರೋ ಇಂದ ಗೋಲ್ಡನ್ ಸ್ಟಾರ್ ಆದ ಕತೆ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ನಮಸ್ಕಾರ ಸ್ನೇಹಿತರೆ, ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಮಾಡೋ ಸಪೋರ್ಟ್ ನಮಗೆ ಇನ್ನೂ ಹೆಚ್ಚು ವಿಡಿಯೋಗಳನ್ನ ಮಾಡೋಕ್ಕೆ ಸ್ಫೂರ್ತಿಯಾಗುತ್ತೆ. ಝೀರೋ ಇಂದ ಶುರುವಾದ ಈ ಪಯಣ ಎಷ್ಟೋ ಅವಮಾನಗಳನ್ನ ಸಹಿಸಿಕೊಂಡು, ಅವಕಾಶಕ್ಕಾಗಿ ಅಲೆದಾಡಿ ಪರದಾಡಿ, ಸಿಕ್ಕ ಚಿಕ್ಕ ಪುಟ್ಟ ಪಾತ್ರಗಳ ಮಾಡಿಕೊಂಡು, ಮುಖದ ಮೇಲೆ ಸದಾ ನಗು ಇಟ್ಕೊಂಡು ಎಲ್ಲರ ಮನಸ್ಸು ಗೆದ್ದು ಗೋಲ್ಡನ್ ಸ್ಟಾರ್ ಆಗೋದಿದೆಯಲ್ಲ, ರಿಯಲಿ ಹ್ಯಾಟ್ಸ್ ಆಫ್ ಗಣೇಶ್ ಸರ್ಗೆ. ಗಣೇಶ್ ಸರ್ 1978ರಲ್ಲಿ ನೆಲಮಂಗ್ಲದ ಅಡಕಮಾರನಹಳ್ಳಿಯಲ್ಲಿ ಜನಿಸ್ತಾರೆ. ಕಾಲೇಜಿನಲ್ಲಿರಬೇಕಾದ್ರೆ ಅವರು ವಿದ್ಯಾಭ್ಯಾಸಕ್ಕಿಂತ ಹೆಚ್ಚಾಗಿ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇರ್ತಾರೆ. ಮುಂದೆ ನಟನೆಯಲ್ಲಿ ಡಿಪ್ಲೊಮೊ ಪದವಿ ಪಡಿತಾರೆ. ಜೊತೆಗೆ ಆರ್ಕೆಸ್ಟ್ರಾಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಗಣೇಶ್ ಸರ್ಗೆ ಒಂದು ಟಿವಿಯಲ್ಲಿ ಕಾಮಿಡಿ ಟೈಮ್ ಎಂಬ ಶೋಗೆ ಆಂಕರ್ ಆಗಿ ಅವಕಾಶ ಸಿಗುತ್ತೆ. ಸಿಕ್ಕ ಅವಕಾಶನ ಅದ್ಭುತವಾಗಿ ಬಳಸಿಕೊಂಡು ತನ್ನ ಪ್ರತಿಭೆ ಮೂಲಕ ಪ್ರೇಕ್ಷಕರ ಮನ ಗೆಲ್ತಾರೆ. ಅದಕ್ಕೆ ಕಾಮಿಡಿ ಟೈಮ್ ಗಣೇಶ್ ಅನ್ನೋ ಬಿರುದು ಸಿಗುತ್ತೆ. ಗಣೇಶ್ ಸರ್ ಮೊದಲಿಗೆ ಹೀರೋ ಫ್ರೆಂಡ್ ಪಾತ್ರದಲ್ಲಿ, ವಿಲನ್ ಪಾತ್ರದಲ್ಲಿ, ಹಾಸ್ಯ ನಟನ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ರು. ಸುಮಾರು 12 ಸಿನಿಮಾಗಳು ಸಹ ಕಲಾವಿದನಾಗಿ ನಟಿಸಿದ ಮೇಲೆ ಮೊದಲ ಬಾರಿಗೆ ನಾಯಕ ನಟನಾಗಿ ಅವಕಾಶ ಸಿಗುತ್ತೆ. ಅದೇ Chellata cinema. MD Sridhar sir direction ಮಾಡಿದಂಥ ಸಿನಿಮಾ. ಸಿನಿಮಾದ ಆರಂಭದಲ್ಲಿ ಕಾಮಿಡಿ ಟೈಮ್ ಗಣೇಶ್ ತಗೊಂಡೋಗಿ ಹೀರೋ ಮಾಡ್ತಿದ್ದಾರೆ, ಯಾರು ನೋಡ್ತಾರೆ ಅಂತೆಲ್ಲ ನೆಗೆಟಿವ್ ಆಗಿ ಮಾತಾಡೋಕ್ ಶುರು ಮಾಡ್ತಾರೆ. ಅಂತ ನೆಗೆಟಿವಿಟಿಯಲ್ಲಿ ಒಬ್ಬ ನಟ ಗೆಲ್ಲೋದಿದೆಯಲ್ಲ, ಅದು ಒಂದು ಟ್ರೂ ಇನ್ಸ್ಪಿರೇಷನ್. ಸಾವಿರಾರು ಜನ ನಮ್ಮ ಕಾಲ್ ಎಳೆಯೋಕೆ ಅಂತ ಕಾಯ್ತಾ ಇರ್ತಾರೆ. ಆದರೆ ಕೋಟ್ಯಾಂತರ ಅಭಿಮಾನಿಗಳು ತಮ್ಮ ಹೃದಯದಲ್ಲಿ ಇಟ್ಕೊಂಡು ಮೆರ್ಸೋಕ್ ಕಾಯ್ತಾ ಇರ್ತಾರೆ. ಆದರೆ ಆ ಸಮಯ ಬರ್ಬೇಕಷ್ಟೇ ಪ್ರತಿಯೊಬ್ಬ ಕಲಾವಿದನಿಗೆ. ಚೆಲ್ಲಾಟ ಸಿನಿಮಾಗೆ ಹೀರೋಯಿನ್ ಸಿಗ್ತಾ ಇರಲ್ಲ.
ಆಗ ರೇಖಾ ಅವರು ಈ ಸಿನಿಮಾಗೆ ಹೀರೋಯಿನ್ ಆಗಿ ಬರ್ತಾರೆ. ಮುಂದೆ ಈ ಸಿನಿಮಾಗೆ ಉತ್ತಮ ಪ್ರತಿಕ್ರಿಯೆ ಸಿಗುತ್ತೆ, ಜೊತೆಗೆ ಬಾಕ್ಸ್ ಆಫೀಸ್ನಲ್ಲಿ ಒಂದು ಒಳ್ಳೆ ಕಲೆಕ್ಷನ್ ಆಗುತ್ತೆ. ಈಗಿರ್ಬೇಕಾದ್ರೆ ಗಣೇಶ್ ಅವರ ಸ್ನೇಹಿತ ಪ್ರೀತಮ್ ಗುಬ್ಬಿ ಅವರು ಒಂದು ಸ್ಕ್ರಿಪ್ಟ್ನ ಹೇಳ್ತಾರೆ. ಇದು ಮಳೆಯಲ್ಲಿ ನಡೆಯುವ ಒಂದು ಪ್ರೇಮ ಕತೆ ಅಂತ ಹೇಳ್ತಾರೆ. ಯೋಗರಾಜ್ ಭಟ್ ಸರ್ ಡೈರೆಕ್ಷನ್ ಮಾಡಕ್ ಒಪ್ಕೋತಾರೆ. ಮುಂದೆ ಹೊಸ ದಾಖಲೆ ಮೇಲೆ ದಾಖಲೆ ಬರೆಯುತ್ತೆ ಮುಂಗಾರು ಮಳೆ ಸಿನಿಮಾ. ನಮಗೆ ಅಂತ ಒಂದು ಟೈಮ್ ಬರುತ್ತೆ ಅಂತ ಹೇಳ್ತೀವಲ್ಲ, ಅದು ಗಣೇಶ್ ಸರ್ಗೆ ಮುಂಗಾರು ಮಳೆ ಸಿನಿಮಾ ತಂದು ಕೊಡುತ್ತೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಸಿನಿಮಾವಾಗುತ್ತೆ. ಒಂದು ವರ್ಷಗಳ ಕಾಲ ಮಲ್ಟಿಪ್ಲೆಕ್ಸ್ನಲ್ಲಿ ಪ್ರದರ್ಶನಗೊಂಡ ಮೊದಲ ಕನ್ನಡ ಸಿನಿಮಾವಾಗುತ್ತೆ. ಆ ಸಮಯದಲ್ಲಿ ಎಲ್ಲಿ ನೋಡಿದ್ರೂ ಮುಂಗಾರು ಮಳೆ ಸಿನಿಮಾದ ಹಾಡುಗಳೇ ಕೇಳ್ತಾ ಇರ್ತಿತ್ತು. ಈ ಟೈಮ್ ಅಂದ್ರೆ ಪಕ್ಕ 420 ಕಣ್ರಿ ಅಂತ ಹೇಳಿ ಗಣೇಶ್ ಸರ್ ತಮ್ಮ ಟೈಮ್ನೇ ಬದಲಾಯಿಸ್ಕೊಂಡ್ರು ಈ ಸಿನಿಮಾದಿಂದ. ತನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋರ್ಗೆ ಕನ್ನಡ ಅಭಿಮಾನಿಗಳು ತೋರಿಸಿದಂತ ಪ್ರೀತಿ ನೋಡಿ ಇಡೀ ಗಾಂಧಿನಗರವೇ ಸೈಲೆಂಟ್ ಆಗಿ ಹೋಗ್ಬಿಡುತ್ತೆ. ಮುಂದೆ ಗಣೇಶ್ ಸರ್ ಹುಡುಗಾಟ, ಚೆಲುವಿನ ಚಿತ್ತಾರ, ಕೃಷ್ಣ ಸಿನಿಮಾಗಳನ್ನ ಮಾಡ್ತಾರೆ. ಆ ಸಿನಿಮಾಗಳು ಕೂಡ ಸಕ್ಸಸ್ ತಂದು ಕೊಡುತ್ತೆ. ಜೊತೆಗೆ ಗೋಲ್ಡನ್ ಸ್ಟಾರ್ ಅನ್ನೋ ಬಿರುದು ಬರುತ್ತೆ. ಈ ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಹಾಗೆ ಗಣೇಶ್ ಸರ್ ಮಾಡಿದಂಥ ಸಿನಿಮಾಗಳೆಲ್ಲ ಸೂಪರ್ ಹಿಟ್ ಆಗುತ್ತೆ. ಅದಕ್ಕೆ ಅವರಿಗೆ ಗೋಲ್ಡನ್ ಸ್ಟಾರ್ ಅನ್ನೋ ಬಿರುದು ಬರುತ್ತೆ. ಆದ್ರೆ ಆ ಬಿರುದು ಸುಮ್ಮನೆ ಬಂದಿದ್ದಲ್ಲ, ಅವ್ರು ಪಟ್ಟಂತ ಶ್ರಮಕ್ಕೆ ಅಭಿಮಾನಿಗಳು ಕೊಟ್ಟಂತ ಪಟ್ಟ ಅದು. 2008ರಲ್ಲಿ ಗಾಳಿಪಟ ಅನ್ನೋ ಸಿನಿಮಾ ಬರುತ್ತೆ ಯೋಗರಾಜ್ ಭಟ್ ಸರ್ ಡೈರೆಕ್ಷನ್ನಲ್ಲಿ. ಆ ಸಮಯದಲ್ಲಿ ಕೋಟಿ ಸಂಭಾವನೆ ಪಡೆದ ಫಸ್ಟ್ ಹೀರೋ ಆಗ್ತಾರೆ ಗಣೇಶ್ ಸರ್. ಜೊತೆಗೆ ಅವರ ಅಭಿನಯದ ಮೂಲಕ ಈ ಸಿನಿಮಾನ ಬೇರೆ ಲೆವೆಲ್ಗೆ ತಗೋಗ್ತಾರೆ. ಗಾಳಿಪಟ ಸಿನಿಮಾ ಅಂದ್ರೆ ಒಂದು ಫೀಲ್ ನಮಗೆಲ್ಲ. ಆ ಸಾಂಗ್ಸ್, ಯೋಗರಾಜ್ ಭಟ್ ಸರ್ ಡೈಲಾಗ್ಸ್, ಜೊತೆಗೆ ಆ ಲೊಕೇಶನ್ಸ್, ಕಣ್ಣಿಗೆ ಮನಸ್ಸಿಗೆ ಮುದ ಕೊಡೋ ಸಿನಿಮಾ ಇದು. ಮುಂದೆ ತನ್ನ ಸ್ನೇಹಿತ ನಾಗಶೇಖರ್ ಜೊತೆ ಸೇರಿ ಅರಮನೆ ಸಿನಿಮಾ ಮಾಡ್ತಾರೆ. ಆ ಸಿನಿಮಾನು ಅದ್ಭುತವಾಗಿ ಸಕ್ಸಸ್ ಕಾಣುತ್ತೆ. ಇದಾದ್ಮೇಲೆ ಬಂದಂತ ಬೊಂಬಾಟ್, ಸಂಗಮ, ಸರ್ಕಸ್ ಸಿನಿಮಾಗಳು ಅಂದುಕೊಂಡ ಮಟ್ಟಕ್ಕೆ ರೀಚ್ ಆಗಲ್ಲ. ಆಗ ಮಳೆಯಲಿ ಜೊತೆಯಲಿ ಸಿನಿಮಾ ಒಂದು ಗೆಲುವು ತಂದು ಕೊಡುತ್ತೆ. 2011ರಲ್ಲಿ ಕೂಲ್ ಅನ್ನೋ ಸಿನಿಮಾ ಮೂಲಕ ಡೈರೆಕ್ಟರ್ ಆಗ್ತಾರೆ ಗಣೇಶ್ ಸರ್. ಆದ್ರೆ ಆ ಸಿನಿಮಾನು ಸೋಲುತ್ತೆ. ಇದಾದ್ಮೇಲೆ ಅನೇಕ ಸಿನಿಮಾಗಳಲ್ಲಿ ನಟಿಸ್ತಾರೆ. ಕೆಲವು ಸಿನಿಮಾಗಳಿಗೆ ಉತ್ತಮ ಪ್ರತಿಕ್ರಿಯೆ ಬರುತ್ತೆ, ಕೆಲವು ಸಿನಿಮಾಗಳು ಸೋಲುತ್ತೆ. ಒಂದು ಗೆಲುವಿನ ಹುಡುಕಾಟದಲ್ಲಿರಬೇಕಾದ್ರೆ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಒಂದು ದೊಡ್ಡ ಬ್ರೇಕ್ ತಂದು ಕೊಡುತ್ತೆ. ವಿಭಿನ್ನ ಪಾತ್ರಗಳಲ್ಲಿ ಎಲ್ಲ ಅಭಿಮಾನಿಗಳನ್ನು ರಂಜಿಸುತ್ತಾ ಬಂದಿದ್ದಾರೆ ಗಣೇಶ್ ಸರ್. ನೂರಾರು ಕನಸುಗಳ ಕಟ್ಟಿಕೊಂಡು ಜೇಬಿನಲ್ಲಿ 40 ರೂಪಾಯಿ ಇಟ್ಕೊಂಡು ಬೆಂಗಳೂರಿಗೆ ಬಂದು ಅವಕಾಶಕ್ಕಾಗಿ ಪರದಾಡಿ ಪ್ರತಿಯೊಂದು ಹಂತದಲ್ಲಿ ಸ್ಟ್ರಗಲ್ ಮಾಡಿ ಟೀಕೆಗಳನ್ನೆಲ್ಲ ಸಹಿಸಿಕೊಂಡು ಸಾಧನೆ ಮಾಡಿದ್ದಾರೆ. ಗಣೇಶ್ ಸರ್ ನಡೆದು ಬಂದ ದಾರಿ ಎಷ್ಟೋ ಹೊಸ ಕಲಾವಿದರಿಗೆ ಮಾದರಿಯಾಗಿರುತ್ತೆ. ನಿನ್ ಮೇಲ್ ನೀನ್ ನಂಬಿಕೆ ಇಟ್ರೆ ಏನಾದರೂ ಸಾಧಿಸ್ಬೋದು ಅನ್ನೋದಕ್ಕೆ ಉದಾಹರಣೆ ಗಣೇಶ್ ಸರ್. ವೀಕ್ಷಕರೇ, ಇದು ನಮ್ಮ ಗಣೇಶ್ ಸರ್ ಝೀರೋ ಇಂದ ಗೋಲ್ಡನ್ ಸ್ಟಾರ್ ಆದ ಕತೆ. ಅವರ ಅಭಿನಯದ ಯಾವ ಸಿನಿಮಾ ನಿಮಗೆ ಇಷ್ಟ ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.